ಯಾರ್ಯಾರೋ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಖಾಲಿ ಡಬ್ಬಗಳೇನೇನು ಅಪಪ್ರಚಾರ ಮಾಡಿದ್ರು, ಏನಾಯಿತು? ಅವರಿಗೆಲ್ಲ ತಕ್ಕ ಉತ್ತರ ಮುಂದಿನ ದಿನಗಳಲ್ಲಿ ಸಿಗುತ್ತಲ್ಲ.
ಸದಸ್ಯತ್ವವನ್ನು ಮಾರಿಕೊಂಡು ಇವರು ಹೊಟ್ಟೆ ಇವರು ಡಬ್ಬ ತುಂಬಿದೆ. ರಾತ್ರಿ ಇರುಳು ಓಡಾಡಿ ದುಡ್ದಿರ್ತಕ್ಕಂಥವ್ರು ಇವತ್ತು ನಾವು ಖಾಲಿ ಡಬ್ಬ. ಆತ ಹೇಳಿರೋ ಮಾತು 100ಕ್ಕೆ 100 ಸತ್ಯವಾದ ಮಾತು.
ಅವೆಲ್ಲ ಖಾಲಿ ಡಬ್ಬಗಳು. ಖಾಲಿ ಡಬ್ಬಗಳನ್ನ ಭರ್ತಿಯಾಗಿರೋ ಖಜಾನೆ ಎದುರಿಸಿ ಸೆಲೆಕ್ಟೆಡ್ ಓಟ್ಸ್ ಇದು.
ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಮತ್ತೆ ಭಿನ್ನಮತ ಸ್ಫೋಟಗೊಂಡಿದೆ. ಚಿಮುಲ್ ಚುನಾವಣಾ ಫಲಿತಾಂಶ ಹೊರಬಿದ್ದ ಕೂಡಲೇ ಆರಂಭವಾಗಿರುವ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಇದೀಗ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿವೆ. ಕಳೆದ ಭಾನುವಾರ ಚಿಮುಲ್ ಚುನಾವಣೆ ನಡೆದು ಫಲಿತಾಂಶ ಹೊರಬಿತ್ತಲ್ಲ. ಆಗ ಮಾತನಾಡಿದ ನಂದಿ ಕ್ಷೇತ್ರದಿಂದ ಗೆದ್ದ ಭರಣಿ ವೆಂಕಟೇಶ್, ಖಾಲಿ ಡಬ್ಬಗಳು ಎಷ್ಟೇ ಸದ್ದು ಮಾಡಿದ್ರು ಮತದಾರರು ತಮ್ಮ ಕೈ ಹಿಡಿದಿದ್ದಾರೆ ಎಂದು ಯಲುವಹಳ್ಳಿ ರಮೇಶ್ ಬೆಂಬಲಿಗರಿಗೆ ಟಾಂಗ್ ನೀಡಿದ್ರು.
ಹೇಳಿದ್ನಲ್ಲ, ಇಷ್ಟೊತ್ತು ಅದನ್ನೇ ಹೇಳಿದ್ದೆ. ನಾನು 6 ವರ್ಷದಿಂದ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ನಲ್ಲಿ ಹಾಲು ಒಕ್ಕೂಟದಲ್ಲಿ 6 ವರ್ಷದಿಂದ ಕೆಲಸ ಮಾಡ್ಕೊಂಬಂದಿದ್ದೆ. ಆ ಕೆಲಸಕ್ಕೆ ಪ್ರತಿಫಲ ಸಿಕ್ಕಿದೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಯಾರ್ಯಾರೋ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದರು, ಆ ಅಪಪ್ರಚಾರ ಇವತ್ತು ಏನಾಯಿತು ಅನ್ನೋದು ಗೊತ್ತಿದೆಯಲ್ಲ. ಕೆಲಸ ಮಾಡೋರಿಗೆ ಓಟ್ ಹಾಕ್ತಾರೆ ಅಂತ ಕ್ಲಿಯರ್ ಆಗಿದೆ. ಹಾಗಾಗಿ ಖಾಲಿ ಡಬ್ಬಗಳೇನೇನು ಅಪಪ್ರಚಾರ ಮಾಡಿದ್ರು, ಏನಾಯಿತು? 30 ಓಟಿಗೆ ನಿಂತೋಯ್ತಲ್ಲ ಖಾಲಿ ಡಬ್ಬಗಳು. ನನ್ನ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಅವರಿಗೆಲ್ಲ ತಕ್ಕ ಉತ್ತರ ಮುಂದಿನ ದಿನಗಳಲ್ಲಿ ಸಿಗುತ್ತಲ್ಲ.
ಇದೇ ಮಾತು ಇದೀಗ ವಿವಾದಕ್ಕೆ ಕಾರಣವಾಗಿದ್ದ ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೀಜ ನಿಗಮದ ಅಧ್ಯಕ್ಷ ನಂದಿ ಎಂ ಆಂಜಿನಪ್ಪ, ಹೌದು, ನಾವು ಖಾಲಿ ಡಬ್ಬಾಗಳೇ. ಯಾಕೆಂದ್ರೆ ನಾವು ಪಕ್ಷಕ್ಕೆ ದ್ರೋಹ ಬಗೆದು ಡಬ್ಬ ತುಂಬಿಸಿಕೊಂಡಿಲ್ಲ. ನಾವು ಕೋಚಿಮೂಲ್ನಲ್ಲಿ ಅಕ್ರಮ ಎಸಗಿ ಡಬ್ಬಾನ ತುಂಬಿಸಿಕೊಂಡವರಲ್ಲ. ಬದಲಿಗೆ ದುಡಿದ ಹಣ ವೆಚ್ಚ ಮಾಡಿ ಪಕ್ಷ ಸಂಘಟನೆ ಮಾಡಿದ್ದೇವೆ. ಹಾಗಾಗಿ ನಾವು ಖಾಲಿ ಡಬ್ಬಾಗಳೇ ಎಂದು ಟಾಂಗ್ ನೀಡಿದ್ರ. ಅಷ್ಟೇ ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಪಕ್ಷಕ್ಕಾಗಿ ದುಡಿದವರು ಯಾರು ಎಂಬುದನ್ನು ಅರಿತು ಕೈಗೊಂಡಿದ್ರೆ ಇಂದು ಈ ಸ್ಥಿತಿ ಬರುತ್ತಿರಲಿಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯ ಬಗ್ಗೆಯೂ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಆ ವೆಂಕಟೇಶು ಎಷ್ಟು ಲಕ್ಷ ಹಣ ತೆಗೆದುಕೊಂಡು ಆ ಸೀಟ್ನ ಮಾರ್ಕೊಂಡ ಅನ್ನೋದನ್ನು ತಾವು ಕೇಳಬೇಕು. ನಿಜ, ಇವತ್ತು ನಾವು ಯಲವಳ್ಳಿ ರಮೇಶ್ ಅವರ ಪರವಾಗಿ ಓಡಾಡಿದ್ದೀನಿ, ನಾನು ಓಡಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ತಡ ಆಗಿದೆ ಅವರು ನಿಲ್ಲೋದು ನಮಗೆ ಗೊತ್ತಾಗಿದ್ದು. ಆಮೇಲೆ ನಾವು ಫೀಲ್ಡ್ಗೆ ಇಳಿಯೋದಕ್ಕೆ ಇವತ್ತು ಅವ್ರು ಗೆದ್ದಿರ್ಬೋದು. ನಾವು ಇಂಥವ್ರಿಗೆ ಸಹಾಯ ಮಾಡಿ ನಾವು ಡಬ್ಬ ಖಾಲಿ ಡಬ್ಬ ನಮ್ಮದಾಗಿದೆ. ನಿಜ, ಅವ್ರು ಹೇಳಿರೋ ಮಾತೇನು ಅಸತ್ಯ ಅಲ್ಲ.
ಆ ಸದಸ್ಯತ್ವವನ್ನು ಮಾರಿಕೊಂಡು ಇವರು ಹೊಟ್ಟೆ ಇವರು ಡಬ್ಬ ತುಂಬಿದೆ. ಇವತ್ತು ಅವ್ರ ಡಬ್ಬ ತುಂಬಿರೋ ಡಬ್ಬ. ಇಂಥ ವ್ಯಕ್ತಿಗಳಿಗೆ ನಮ್ಮಂಥವರು ಸಹಾಯ ಮಾಡಿ ರಾತ್ರಿ ಇರುಳು ಓಡಾಡಿ ದುಡ್ದಿರ್ತಕ್ಕಂಥವ್ರು ಇವತ್ತು ನಾವು ಖಾಲಿ ಡಬ್ಬ. ಆತ ಹೇಳಿರೋ ಮಾತು 100ಕ್ಕೆ 100 ಸತ್ಯವಾದ ಮಾತು, ಸತ್ಯ. ಇಂಥವು ಸುಮಾರು ಉದಾಹರಣೆಗಳಿದ್ದಾವೆ. ಕೋಲಾರದಲ್ಲಿ ಇವರು ಚಿಮುಲ್, ಕೋಲಾರ ಚಿಮುಲ್ ಅಲ್ಲ, ಆಗ ಕೋಚಿಮುಲ್, ಕೋಲಾರ ಚಿಕ್ಕಬಳ್ಳಾಪುರ, ಅದರಲ್ಲಿ ಏಕೆ ಹಗರಣ ಆಯಿತು, ಯಾಕೆ CBI enquiry ಆಯಿತು, ಇಡೀ ರೈಡ್ ಆಯಿತು?
ಕೋಮಲ್ ಕೋಚಿಮುಲ್.
ಕೆಲವರು ಮನೆಗಳೆಲ್ಲ ರೈಡ್ ಮಾಡಿದ ಸಾಕ್ಷ್ಯ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೇ ಆಗಿರಲಿ ರಾಜಕೀಯ ಜೀವನಕ್ಕೆ ಬಂದು ರಾಜಕೀಯದಲ್ಲಿ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ಕೊಂಡು ಲೂಟಿ ಮಾಡಿಕೊಂಡು ಇಲ್ಲಿ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿಕೊಂಡು ಅವ್ರ ಡಬ್ಬಗಳು ತುಂಬಿಸ್ಕೊಳ್ಳುವಂಥ, ಅವ್ರ ಮನೆಗಳು ತುಂಬಿಸ್ತಕೊಳ್ಳೋಂಥ ಕೆಲಸ ಆಗಬಾರ್ದು. ಈ ವಿಚಾರವಾಗಿ ನಾನು ಶುಕ್ರವಾರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ನಾನು ಮೀಟ್ ಮಾಡ್ತಾಯಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಆಂಜಿನಪ್ಪ ಆಡಿದ ಮಾತುಗಳ ಬಗ್ಗೆ ನೋಡೋದಾದ್ರೆ, ಚಿಮುಲ್ ಕ್ಷೇತ್ರ ಪುನರ್ ವಿಂಗಡಣೆಯೇ ಸರಿಯಿಲ್ಲ, ಯಾವುದೋ ಪಂಚಾಯಿತಿಯನ್ನ ಮತ್ತೆಲ್ಲಿಗೋ ಹಾಕಿದ್ದಾರೆ, ಇದರಿಂದ ಸಮಸ್ಯೆ ಎದುರಾಗಿದೆ. ಕ್ಷೇತ್ರ ಪುನರ್ ವಿಂಗಡಣೆಗೆ ತಮ್ಮ ವಿರೋಧವಿದೆ ಎಂದರು. ಜಿಲ್ಲಾ ಸಚಿವರು ಪಕ್ಷ ಸಂಘಟಿಸಿದವರನ್ನ ಗುರುತಿಸಬೇಕಿತ್ತ. ಹಿಂದೆ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ನಾನೇ ಜಿಲ್ಲಾ ಅಧ್ಯಕ್ಷನಾಗಿದ್ದ ವೇಳೆ ನಂಬಿ ಕಾಂಗ್ರೆಸ್ ಟಿಕೆಟ್ ನೀಡಿದ್ರೆ ನಂಬಿಸಿ ಪಕ್ಷ ದ್ರೋಹ ಮಾಡಿ ಮತ್ತೊಬ್ಬರಿಗೆ ಮತ ನೀಡುವ ಮೂಲಕ ಡಬ್ಬ ತುಂಬಿಸಿಕೊಂಡ ವ್ಯಕ್ತಿ ಎಂದು ಮಾತನಾಡುತ್ತಿದ್ದಾರೆ ಎಂದರು. ಇವರು ಪಕ್ಷ ವಿರೋಧ ಮಾಡಿದ ಕಾರಣ ನಾನು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ. ಆದರೆ ಅಂದು ಪಕ್ಷ ಅದನ್ನ ಒಪ್ಪಲಿಲ್ಲ. ಅಂದು ಎಷ್ಟು ಹಣಕ್ಕೆ ಓಟು ಮಾರಿಕೊಂಡ ಎಂಬುದನ್ನ ವೆಂಕಟೇಶ್ ಬಹಿರಂಗ ಮಾಡಲಿ. ಮತ ಮಾರಿಕೊಂಡು ಡಬ್ಬ ತುಂಬಿಸಿಕೊಂಡಿದ್ದಾರೆ. ಕೋಚಿಮುಲ್ನಲ್ಲಿ ಬೃಹತ್ ಹಗರಣ ನಡೆದಿದೆ. ಇಡೀ ತನಿಖೆಯಾಗಿದೆ. ಲೂಟಿ ಮಾಡಿ ಜನತೆಗೆ ಮೋಸ ಮಾಡಿ ಡಬ್ಬ ತುಂಬಿಸಿಕೊಳ್ಳುವವರಿಗೆ ಮಣೆ ಹಾಕಬಾರದು. ಈ ಕುರಿತು ಸಿಎಂ ಡಿಸಿಎಂ ಅವರಿಗೆ ವೆಂಕಟೇಶ್ ಅಕ್ರಮಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಲಾಗುವುದು ಎಂದರು. ಅಲ್ಲದೆ ಕೋಚಿಮುಲ್ನಲ್ಲಿ ವೆಂಕಟೇಶ್ ಮಾಡಿರುವ ಅಕ್ರಮಗಳು ಮತ್ತು ಈ ಹಿಂದೆ ಜಿಲ್ಲಾ ಪಂಚಾಯಿತಿಯಲ್ಲಿ ಮತ ಮಾರಿಕೊಂಡಿರುವ ಬಗ್ಗೆ ಬಹಿರಂಗ ಚರ್ಚೆಗೆ ನಾನು ಸಿದ್ಧನಿದ್ದೇನೆ. ಭರಣಿ ವೆಂಕಟೇಶ್ ಪ್ರಾಮಾಣಿಕನಾಗಿದ್ರೆ ಬಹಿರಂಗ ಚರ್ಚೆಗೆ ಬರಲಿ, ಪತ್ರಕರ್ತರ ಸಮ್ಮುಖದಲ್ಲಿಯೇ ಬಹಿರಂಗ ಚರ್ಚೆ ನಡೆಯಲಿ ಎಂದು ಆಂಜಿನಪ್ಪ ಸವಾಲು ಹಾಕಿದ್ರು. ಚಿಮೂಲ್ ಪರಾಜಿತ ಅಭ್ಯರ್ಥಿ ಯಲುವಹಳ್ಳಿ ರಮೇಶ್ ಮಾತನಾಡಿ, ನಾನು ತಡವಾಗಿ ಚುನಾವಣಾ ಪ್ರಚಾರ ಆರಂಭಿಸಿದ ಕಾರಣ ನನ್ನ ಸೋಲಾಗಿದೆ. ನನ್ನ ಸೋಲಿಗೆ ಯಾರೂ ಕಾರಣರಲ್ಲ, ನಾನೇ ಕಾರಣ.
ನಾನು ವಿದ್ಯಾರ್ಥಿ ಚುನಾವಣೆಗಳಿಂದ ಚಿಮುಲ್ ಚುನಾವಣೆಯವರೆಗೂ ಎಲ್ಲಾ ಚುನಾವಣೆಗಳನ್ನ ಗೆದ್ದಿದ್ದೇನೆ. ಆದರೆ ಸಂಸತ್ ಚುನಾವಣೆ ಮತ್ತು ಚಿಮುಲ್ ಚುನಾವಣೆಯಲ್ಲಿ ಮಾತ್ರ ಸೋಲಾಗಿದ್ದು, ರಾಜಕೀಯದಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಆದರೂ 30 ಮಂದಿ ಮತ ನೀಡಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದ್ರ. ಗೆದ್ದಿರುವ ಅಭ್ಯರ್ಥಿ ಡಬ್ಬ ಭರ್ತಿಯಾಗಿದೆ. ಕೋಚಿಮುಲ್ನಲ್ಲಿ 6 ವರ್ಷದಲ್ಲಿ ನಡೆದಿರುವ ಅವ್ಯವಹಾರಗಳ ಪಟ್ಟಿ ನನ್ನ ಬಳಿ ಇದೆ. ಮೊನ್ನೆ ನಡೆದಿದ್ದು ಧರ್ಮ ಅಧರ್ಮದ ನಡುವೆ ಚುನಾವಣೆ. ನನಗೆ ಅಡ್ಡದಾರಿ ಗೊತ್ತಿರಲಿಲ್ಲ. ಆತ್ಮಸಾಕ್ಷಿಯಾಗಿ ಪಕ್ಷ ಸಂಘಟನೆ ಮಾಡಿದ್ದೇನೆ. ಗೋಮಾತೆ ಸೇವೆ ಮಾಡಲು ಆತುರದ ನಿರ್ಧಾರ ಮಾಡಿದೆ. ನಾವು ಖಾಲಿ ಡಬ್ಬಾಗಳ. ಕುತಂತ್ರ ರಾಜಕಾರಣ, ಹಣದ ಸುರಿಮಳೆ, ಕೇಜಿಗಟ್ಟಲೆ ಬೆಳ್ಳಿ ವಿತರಣೆ ಮಾಡಿ ಅವರು ಗೆದ್ದಿರಬಹುದು. ನಾನು ನ್ಯಾಯವಾಗಿ ಚುನಾವಣೆ ಎದುರಿಸಿದ್ದೇನೆ, ಹಾಗಾಗಿ ಸೋತಿದ್ದೇನೆ ಎಂದ್ರ.
ಅಲ್ಲಿ ನಡೆದಿರೋ ಅವ್ಯವಹಾರದ ಬಗ್ಗೆ ನನ್ನ ಹತ್ರ ಪಟ್ಟಿ ಇದೆ. ಅದು ಬಿಡೋ ಸಂದರ್ಭ ಬಂದರೆ ಬಿಡ್ತೇನೆ, ಬೇಕಾಗಿಲ್ಲ. ಅವ್ರು ಮಾಡಿದ್ದು ಅವ್ರಿಗೆ ತಗಲ್ಲಿ. ಹಾಗಾಗಿ ಇವತ್ತು ಈ ಚುನಾವಣೆ ಒಂದು ಸತ್ಯ ಧರ್ಮ ಅಧರ್ಮಗಳ ಚುನಾವಣೆ ಇದು. ಅವರು ಎಲ್ಲ ಪೊಳಗಿದ್ರು ಆ ಫೀಲ್ಡಲ್ಲಿ. ನಾನು ಮೊಟ್ಟ ಮೊದಲನೇ ಚುನಾವಣೆ ಈ ಒಂದು ಹಾಲು ಒಕ್ಕೂಟದ ಇದರಲ್ಲಿ ಎದುರಿಸ್ತಾ ಇರೋದು. ನನಗೆ ಅವರ ವರ್ಷಗಳು ಗೊತ್ತಿರಲಿಲ್ಲ. ಅಡ್ಡದಾರಿಗಳಲ್ಲಿ ದೂರೋದು, ಮಾಡಬಾರ್ದು ಮಾಡೋದು, ಇಲ್ಲಿಗಲ್ ಆ್ಯಕ್ಟಿವಿಟೀಸು ನಾನೆಲ್ಲ ಆಗಲೇ ಹೇಳಿದ್ನಲ್ಲ, ಬೈರೇಗೌಡರು ಪಿಳ್ಳಪ್ಪನವರು ಸತ್ಯವಾದ ಕಾಲದಲ್ಲಿ ರಾಜಕಾರಣ ಮಾಡ್ಕೊಂಬಂದ್ರು ನಾವು. ಇವರು ಯಾವ ರೀತಿಯ ಪಕ್ಷಗಳ ಬದಲಾವಣೆ, ಜಿಲ್ಲಾ ಪಂಚಾಯತ್ ಒಂದಲ್ಲಿ ಸೋತರು ತಿರುಗಿಂದೆ ಇನ್ನೊಂದು ಪಾರ್ಟಿಗಳು, ಚೀಮೂಲಲ್ಲಿ ಒಂದು ಪಾರ್ಟಿಯಲ್ಲಿ ಗೆದ್ದರು, ಮತ್ತೆ ಇಮಿಡಿಯೇಟಾಗಿ ಪಕ್ಷ ಬದಲಾವಣೆ ಮಾಡಿದ್ರು. ಕೋತಿ ಕೊಂಬ ಆಟ ಆಡ್ದಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎದುರ್ಕೊಂಡು ಬಂದು ನಾನು ಮಾಡಿಲ್ಲ. ಆ ಗೋಮಾತೆ, ಆ ತಾಯಿ ಗೋಮಾತೆ ಮುಕ್ಕೋಟಿ ದೇವತೆಗಳಿರುವಂಥ ಹುಟ್ಟಿದ ಮಗುವಿಂದ ಸಾಯೋ ಮುದುಕರ ತನಕ ಅಮೃತ ನೀಡುವಂಥ ಗೋಮಾತೆ ಸೇವೆ ಅದು. ಆ ಪುಣ್ಯವಾದ ಕೆಲಸ ಮಾಡ್ತೋದು, ಆ ಪುಣ್ಯ ಸಿಗೋದೇ ಅದೃಷ್ಟ. ಆ ಒಂದು ಹಿನ್ನೆಲೆಯಲ್ಲಿ ಆ ಗೋಮಾತೆ, ಆ ಗೋಪಾಲಕರು ಅವ್ರು ಸೇವೆ ಮಾಡಬೇಕು ಅನ್ನೋ ಕೊನೆಯಲ್ಲಿ ಸ್ವಲ್ಪ ಆತುರದ ನಿರ್ಧಾರ ನಾನು ತಗೊಂಡಿದ್ದು ನಿಜ.
ಬರುವಾಗ 2 ಲೀಟ್ರ್ 2 ಡೈಲಿ ನೀರು ಹೊಡೆಯೋದಂತೆ.
ಅದಕ್ಕೆ ಚುನಾವಣೆ ಮೇಲೆ ಸೋಲು ಗೆಲುವು ಸಹಜ. ಅದನ್ನು ಕೇವಲವಾಗಿ ಖಾಲಿ ಡಬ್ಬಗಳು, ರಮೇಶ್ ಅವರಿಂದ ಸುತ್ತು ಇರೋರೆಲ್ಲ ಖಾಲಿ ಡಬ್ಬಗಳು ಒಪ್ಕೊಂಡಿದ್ವಿ ನಾವೆಲ್ಲ ಖಾಲಿ ಡಬ್ಬಗಳು.
ಆಮೇಲೆ ನಮ್ಮ ಇವರು MLC ಮನೆ ಈಚೆ ಮನೆ ನಾವೇ ಹೊಡಿತಾ 16 ಲೋಡ್ರು ಬಿಲ್ ಹಾಕ್ಸ್ಕೊಳ್ತಾ ಇಲ್ಲ
ಖಾಲಿ ಡಬ್ಬಗಳನ್ನ ಭರ್ತಿಯಾಗಿರೋ ಖಜಾನೆ ಎದುರಿಸಿ ಸೆಲೆಕ್ಟೆಡ್ ವೋಟ್ಸ್ ಇದು, ಅಧ್ಯಕ್ಷರು ಮತ್ತು ಡೆಲಿಗೇಟ್ಸ್ ಹಾಕುವಂಥ ಮತ ಇದು.
ಹೊಡಿತಾ ಇದ್ದಾರೆ.
ಅಂಥ ಕಡೆ 30 ಮತ ನಾನು ಮೊದಲಿಗೆ ನಿಂತು ತಗೊಂಡಿರೋದು ನನ್ನ ಅಭಿಪ್ರಾಯದಲ್ಲಿ ಗ್ರೇಟೆ.
ಚಿಮುಲ್ ಚುನಾವಣೆಯಿಂದ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಭಿನ್ನಮತ ಸ್ಫೋಟವಾಗಿದ್ದು, ಈ ಸ್ಫೋಟವು ಇಷ್ಟಕ್ಕೆ ನಿಲ್ಲುತ್ತಾ ಅಥವಾ ಮುಂದುವರಿಯುತ್ತಾ ಕಾದು ನೋಡಬೇಕಾಗಿದೆ. Towdanahalli Ramesh, CTV news, Chikkaballapur.
ಯಾರ್ಯಾರೋ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು, ಖಾಲಿ ಡಬ್ಬಗಳೇನೇನು ಅಪಪ್ರಚಾರ ಮಾಡಿದ್ರು, ಏನಾಯಿತು? ಅವರಿಗೆಲ್ಲ ತಕ್ಕ ಉತ್ತರ ಮುಂದಿನ ದಿನಗಳಲ್ಲಿ ಸಿಗುತ್ತಲ್ಲ.
ಸದಸ್ಯತ್ವವನ್ನು ಮಾರಿಕೊಂಡು ಇವರು ಹೊಟ್ಟೆ ಇವರು ಡಬ್ಬ ತುಂಬಿದೆ. ರಾತ್ರಿ ಇರುಳು ಓಡಾಡಿ ದುಡ್ದಿರ್ತಕ್ಕಂಥವ್ರು ಇವತ್ತು ನಾವು ಖಾಲಿ ಡಬ್ಬ. ಆತ ಹೇಳಿರೋ ಮಾತು 100ಕ್ಕೆ 100 ಸತ್ಯವಾದ ಮಾತು.
ಅವೆಲ್ಲ ಖಾಲಿ ಡಬ್ಬಗಳು. ಖಾಲಿ ಡಬ್ಬಗಳನ್ನ ಭರ್ತಿಯಾಗಿರೋ ಖಜಾನೆ ಎದುರಿಸಿ ಸೆಲೆಕ್ಟೆಡ್ ಓಡಿಸಿದ್ದು.